ಬಾ ಅಂದರೆ ನೀವು ಹೇಳೋ ಪ್ರಕಾರ ಈಗ ಭಾನುವಾರನೂ ಹೋಗ್ಬೇಕು ನಾನು ರೀ.
ಅಯ್ಯೋ ಹೋಗೋ ಮಾರಾಯ, ನೀನೇ ನಿಂಗೆ ಸುಮ್ಮನೆ ಅಂತ.
ಹಾಂ.
ಓ ಅದೇ ಅದೇನು ಹಿಂಗಾಡ್ತಾ.
ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Pavan Kannadiga. Welcome back to my YouTube channel. ಆಗಲೇ ಗುಸ್ಗುಸು ಅಂತ ಇದ್ದೀರಿ, ಫೋನ್ ಎತ್ಕೊಬತ್ಲೆ. ಹ್ಞೂ, ಕೈ ಮುಕ್ಕೊಂಡೆ, ಕೈ ಮುಕ್ಕೊಂಡ್ರು ಒಂದೇ ಬಾ ಅಪ್ಪ.
ಹೋಲ್ಲ ಸಿಗಾಮ್ಸ್ಕೊಂಡು.
ಏ ಅದು ಬಿಟ್ಟು ಬ್ಯಾರೆ ಏಳು ಡ್ಯಾಡಿ.
ಅಯ್ಯೋ ಬೇರೆ ಏನು ಹೇಳಿ, 3 ದಿನ ಆಯ್ತು ಮನ್ಗಿ ಹೇಳ್ದಿರ ಸ್ಕೂಲ್ಗೆ ಹೋಗ್ಬೇಕು ಕಾಲೇಜ್ಗೆ ಹೋಗ್ಬೇಕಾಯ್ತದೆ ಅಂದ್ಬಿಟ್ಟು ನಾಟಕ ಆಡ್ಕೊಂಡು ಮನಗಿದೆ.
ಆ
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ನಿನ್ನೆ ಹೋಗ್ತಿದ್ವೆ.
ಓ
ಕಾಲೇಜ್ಗೆ ಹೋಗ್ಬೇಕು ಅಂದ್ಬಿಟ್ಟು ಹಂಗೆ ಮನೆ ರಾಜಾ ಕಣಪ್ಪ, ಭಾನುವಾರ ನಿನ್ನೆ.
ಅಯ್ಯೋ ಏನ್ ಭಾನುವಾರ ನಡಿಯೋ, ನಾನು ಕೇಳ್ತೀನಿ ಮೇಷ್ಟ್ರನ್ನ. ನಡಿಯೋ, ನೀನ್ ಏನೋ ಭಾನುವಾರ ಮಾಡೋದು?
ಬಾ ಬಾ ಅಂದರೆ ನೀವು ಹೇಳೋ ಪ್ರಕಾರ ಈಗ ಭಾನುವಾರನೂ ಹೋಗ್ಬೇಕು ನಾನು ಕಾಲೇಜ್ಗೆ.
ಅಯ್ಯೋ ಭಾನುವಾರನೂ ಹೋಗ್ಬೇಕು, ಶನಿವಾರನೂ ಹೋಗ್ಬೇಕು. ಮೇಷ್ಟ್ರು ಬರಲ್ರೇ? ಬರ್ತಾರೆ ನಡಿ, ಕೇಳ್ತೀನಿ ನಾನು.
ಹಾಂ ಸರಿ ಬರ್ತೀನಿ ಇರು.
ಆಯ್ತು ಹೋಗು.
ಯಾಕಪ್ಪ? ಹಾಂ
ಏನ ಬಿಸಿ ಬಿಸಿ ತಿಂದ್ಬಿಟ್ಟು ಮಾತ್ರೆ ನುಂಗ್ಬಿಟ್ಟು ಆ ಹಣ್ಣದಲ್ಲ ಅದನ್ನ ತಿನ್ನೋಕೆ ಹೋಗಿ.
ಹಾಂ ಹಣ್ಣು ಅದು ಲವ್ ಫೀಲಿಂಗ್ ಸಾಂಗು, ಅದ್ಯಾವ್ದು ಬೇಡ, ಲವ್ ಫೀಲಿಂಗ್ ಸಾಂಗ್ಸ್
ನಾನು ಹಳೆ ಹಳೆ ಕ್ಯಾರೆಟ್ ತಗೊಂಡ್ಬಿಡ್ತೀನಿ.
ಹಂಗಲ್ಲ, ಅದು ಪ್ರೀತಿ ಗೀತಿ ನಮ್ಮಂತೋರಿಗಲ್ಲ ಮೌ ಮೌ ಅದು ಮಾಡ್ತೀನಿ.
ನಾನೇ
ಯಾಕ್ರದಲ್ಲಿ ಯಾಕೆ ಹೊಡಿತಿ ನೋಡ್ಕೋ, ಅದು ಮಾಡಿದ್ರೆ ಹೆಂಗ್ ವ್ಯೂಸ್ ಹೋಯ್ತವೆ ಅಂತ. ಪ್ರೀತಿ ಗೀತಿ ನಮ್ಮಂತೋರಿಗಲ್ಲ, ಬಡ್ಕೋಬೇಕು ನಾವೇನು ಸರಿ ಇಲ್ಲ. ಅಯ್ಯೋ ಈಗ ನಾನು ಹಾಡು ಚೆನ್ನಾಗಿ ಹೇಳುತ್ತಲ್ವ ಶ್ರೀ ನಾನು? ಹ್ಞೂ ಬಾ ಬಾ, ಕಮಾನ್ ಕಮಾನ್ ಕಮಾನ್. ಹಾಂ
ನಾನು ಚೆನ್ನಾಗಿ ಆಡ್ತೀನಿ ನಿಂತಾರ.
ನನ್ನ ಥರ ಆಡ್ತೀಯ? ನಾನು ಚೆನ್ನಾಗಿ ಆಡ್ತೀನಾ?
ಹ್ಞೂ, ನಾನು ಚೆನ್ನಾಗಿ ಆಡ್ತೀನಿ.
ಅದು ನೀನು ಚೆನ್ನಾಗಿ ಆಡ್ತೀಯ ಅಂತ ಗೊತ್ತು ಎಲ್ಲರಿಗೂ, ನಾನು ಚೆನ್ನಾಗಿ ಹೇಳ್ತೀನಿ. ಹಾಂ ಸಾಕಮ್ಮ, ಅಕ್ಕ ಕೂಗ್ತದೆ ಆ ಸಾಕ.
ಈ ಬೈಲಿ ಈಗ ಸಿರಿ, ನಾನು ಅಲ್ಲಿ ನಿಂತ್ಕೋತೀನಿ, ಅಲ್ಲಿ ಅಲ್ಲಿ ಮೆಟ್ಲು ತಾವು, ನೀನು ಇಲ್ಲಿ ನಿಂತ್ಕೋ, ಹೊಸಪಟ್ಟೆ ಬಾ. ಹಾಂ, ಏನನ್ನು ಗೊತ್ತೇ, ಮಾಮ I love you ಅನ್ನು ಓಡ್ ಬಂದು. ಹಾಂ, ನಾನು I love you too Siri ಅಂತೀನಿ. ಹಾಂ ಹಾಂ, ನಿಂಗೆ ಚಾಕ್ಲೇಟ್ ಏನು ಬೇಡವಾ?
ಮತ್ತೆ ಅಂತೀನಿ.
ಹಾಂ ಅಂತ್ಯಾ?
ಅಂತೀನಿ.
ಚಾಕ್ಲೇಟ್ ಕೊಡಲಿಲ್ಲ ಅಂದರು ಅಂತ್ಯಾ?
ಇಲ್ಲ, ನಾನು ಅಳವಿ ಮಾಮ ಅಂತೀನಿ, ನೀನು ರವಿ ಸೀರೆ ಫೋಟೋ ಅಂದ್ರೆ
ಹಾಂ, ಅಯ್ಯೋ ಅಯ್ಯೋ. ಹಾಂ, ನೀನು ಕೊಡ್ತೀಯಾ?
ಚಾಕ್ಲೇಟ್ ಕೊಟ್ಟೆ.
ತಿನ್ನಿಸ್ಬೇಕು ಚಾಕ್ಲೇಟ್ ನನಗೆ, ಪಪ್ಪಿ ಕೊಡಬೇಕು. ಹಾಂ, ಕೊಡಬೇಕು. ತಾತ ಹೊಡಿತದೆ ನಮಗೆ ಹಿಂಗೆ ಮಾಡಿದ್ರೆ, ತಾತ ಹೊಡಿತದೆ. ಪಪ್ಪಿ ಕೊಟ್ರೆ ತಾತ ಹೊಡಿತದೆ. ಇರು, ಏನಿದು? ಹ್ಞೂ, ತಾತ ಹೊಡಿತದೆ ಪಪ್ಪಿ ಕೊಟ್ರೆ.
ನೀನು ಸ್ನಾನ ಮಾಡಿಲ್ವಾ?
ಏಯ್, ಸ್ನಾನ ಮಾಡಿದ್ದೀನಿ, ಈಗ ಬೆಳಗ್ಗೆ ಮಾಡ್ಕೊಬಂದೆ.
ನೀನು ತಾಯಿ.
ಈಗ ಸ್ನಾನ ಮಾಡಲಿಲ್ಲ ಅಂದರೆ ಪಪ್ಪಿ ಕೊಡಲ್ವಾ? ಸ್ನಾನ ಮಾಡಲಿಲ್ಲ ಅಂದರೆ
ನಾನು ಸ್ನಾನ ಮಾಡ್ರೆ.
ಬಾಯ್ಲಿ.
ಅಮ್ಮ, ನಾನು ಸ್ನಾನ
ಏ ನೀನು ಬಾಯ್ಲಿ,
ಅಳವಿ ಮಾಮ ಅಂತೀನಿ.
ಈಗ ಬಾಯ್ಲಿ.
ಪವನ ಮಾಮ ಅಳವಿ ಸೀರೆ ಇರ್ತಾರೆ ಅದರ.
ಈಗ ಆಯಿತು ಹಂಗನ್ವೆ. ಈಗ ಬಾಯ್ಲಿ ನೀನು. ಈಗ ನಾನು ಸ್ನಾನ ಮಾಡಲಿಲ್ಲ ಅಂದರೆ ಪಪ್ಪಿ ಕೊಡಲ್ಲ?
ಕೊಡ್ತೀನಿ.
ಸ್ನಾನ ಮಾಡಿಸ್ಬೇಕಪ್ಪ. ಏ, ಸ್ನಾನ ಮಾಡಬೇಕಾ ನಾನು?
ಸ್ನಾನ ಮಾಡಿ ಕೊಡ್ತೀನಿ.
ಈಗ ನೀನು ಸ್ನಾನ ಮಾಡಿದ್ಯಾ ಅವತ್ತು? ಮಾಡ್ದ?
ಇಲ್ಲ.
ಮತ್ತು ಗಲೀಜು, ನಡಿ ನಡಿ ಹೋಗು.
ಮತ್ತೆ ಸ್ನಾನ ಮಾಡ್ತಾನೆ.
ಬಾಯ್ಲಿ ಈಗ, ಬಾ ಬಾ ಬಾ, ಆಯಿತು ಬಾ, ರೀಲ್ಸ್ ಮಾಡೋಣ ಬಾ.
ಅಲ್ಲಿ ಇಟ್ಕೊಂಡು
ಹಾಂ
ಆ ಫೋನು ಒದ್ದೈತದೆ.
ಹಾಂ, ಬಾಯ್ಲಿ. ಈಗ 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 ಗೇಮ್ ಆಡೋಣ. ಏನು ಗೇಮು ಅಂದರೆ, ಹಾಂ, ನಿಂಗೆ ಜಾಸ್ತಿ ಯಾರಿಷ್ಟ?
ನೀನು ಇಷ್ಟ.
ನಾನು. ಏ ನಿಜ ಅಲ್ಲ? ಏ ನಾನಿಷ್ಟ ಅಂತೆ. ಬೈಲಿ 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 ಬೈಲಿ, ಕೂತ್ಕೋ ಬೈಲಿ, ಕೂತ್ಕೋ ಬೈಲಿ, ಕೂತ್ಕೋ.
She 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 ನೋಡು.
ಗೈಸ್, ಇವಾಗ ನಮ್ಮ ಅವ್ವನ್ಗೆ ಇಂಟರ್ವ್ಯೂ ಮಾಡೋಣ. ಜೋರಾಗಿ ಮಾತಾಡ್ಬೇಕು, ಇಲ್ಲಿ ಕೇಳಿಸ್ಬೇಕು ಇದಕ್ಕೆ.
ಅಯ್ಯೋ ಹೋಗೋ ಮಾರಾಯ, ನೀನೇ ನಿಂಗೆ ಸುಮ್ಮನೆ ಅತ್ತಾಗೆ.
ಹಾಂ, ಏ
ಥೂ, ಇವಳಿಗೆ ಏನಾನ ಒಂದು ಆಟ ಪಾಠ ಹೇಳ್ಕೊಟ್ರು ಸಾಕು.
ಹಾಂ, ಏ ಇರು,
ಏ ಬಗ್ಲ.
ಗುದ್ಬಿಡ್ತೀನಿ.
ಹ್ಞೂ, ಗುದ್ಬಿಡ್ಬೇಕು ಹೋಗು.
ಈಗ ಕೇಳಿಸ್ಕೋ.
ಹ್ಞೂ.
ಈಗ ನಿನಗೆ ರಕ್ಷಿ ಜಾಸ್ತಿ ಇಷ್ಟನಾ, ನಾನು ಜಾಸ್ತಿ ಇಷ್ಟನಾ?
ಯಾರೂ ಇಲ್ಲ, ಯಾರೂ ಇಲ್ಲ.
ಹಾಂ, ಯಾರು ಇಲ್ಲ ಹಂಗೆ ಹಂಗೆ ಯಾಕೆ ಹೇಳ್ತೀಯ ಹಂಗೆ?
ಆಗಲ್ಲ ಆಗಲ್ಲ, ನಾನೇನು ಹೇಳಲ್ಲ, ನಾನು ಹೇಳೋದಿಲ್ಲ, ನಾನೇನು ಹೇಳಲ್ಲ, ಆಮೇಲೆ ತಪ್ಪಾಯ್ತದೆ.
ನಾನು ಇಷ್ಟ ಅಂತ ಹೇಳು. ಇಲ್ಲ, ಯಾಕೆ ಯಾಕೆ ತಪ್ಪ? ಗೈಸ್, ಏನಾರ ತಪ್ಪಾಯ್ತದೆ ಹೇಳ್ರಿ. ನಮ್ಮ ಅಕ್ಕ ಇಷ್ಟನಾ ನಾನು ಇಷ್ಟನಾ ಅಂತ ಕೇಳ್ತಾ ಇದ್ದೀನಿ. ಯಾರೂ ಇಲ್ಲ ಅಂತವ್ರೆ. ನಿನ್ನ ಮಗ ಇಷ್ಟನೇ ಕೃಷ್ಣಪ್ಪ?
ಹ್ಞೂ, ನೀನೇ
ಸಿಂಹ ರಾಜ, ರಾಜ ಹುಲಿ.
ಹುಲಿ ಹುಲಿ ರಾಜ.
ರಾಜ ರಾಜ ಹುಲಿ ನೀನು ಅನ್ನು.
ನೀನು ರಾಜ ಹುಲಿ, ನೀನೇ ಆಸೆ ಹೋಗು.
ನೋಡಿ ಗೈಸ್, ಈಗ
ಏ, ಏ ಓ ಅದೇ ಅದೇನು ಹಿಂಗಾಡ್ತಾನೆ ಇವನು?
ಅಯ್ಯ ಬಾಬಾ ಬರೋಣ.
ವಾ, ನಾನು ಏನೇ ಮಾಡಿದೆ ನಿನಗೆ?
ಏನು ನೀನು ಹಿಂಗಾಡ್ತೀನಿ?
ಮಾಡು.
ರೀಲ್ಸು ಗೈಸ್, ರೀಲ್ಸ್ ಆಡ್ತಾಳಂತೆ. ಯಪ್ಪ, ಐ ಇಲ್ಲಿ ಅವತ್ತಿಂದ ಹುಷಾರಿರ್ಲಿವಲ್ಲ, ಅವತ್ತು ಬಂದಿದ್ದ. ಈ ವಿಡಿಯೋ ಮಾಡ್ತಾ ಇದೀನಿ ಅಂತ ಬಂದ್ಬಿಟ್ಲು ತೀಟೆ ಸುಬ್ಬಿ. ಅಕ್ಕ, ನನ್ನ ಫ್ರೆಂಡು. ಏನೋ ನೀನು ಬಂದೇಟ್ಗೆ ನಾಯಿನೂ ಬೊಗ್ಳುತ್ತದಲ್ಲೋ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಗೈಸ್, ನಮ್ಮ ಸರು ಕಾರ್ ತಗೋತ, ನಿಮ್ಮ ಒಂದು ನಡಿ, ಕಾರ್ ತಗೋತಾವ್ರೆ. ಅದಕ್ಕೆ ಇವತ್ತು ಕಾಲೇಜಿಗೆ ರಜಾ ಕೊಡಿಸ್ಬಿಟ್ಟವ್ರೆ. ಅದನ್ನ ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಈಗ ನಮ್ಮ ಫ್ರೆಂಡ್ ಬಂದವನಿ. ದೊಡ್ಡ ಯಾವುದು ಅದು ನ್ಯೂಸ್ ಸರ್ ಹೇಳ್ತಾರಲ್ಲ, ಹೆಂಗದು ಮುಚ್ಚಿ, ಬಿಡದಿ ನಿಯರ್ ಅಲ್ಲ, ಬಿಡದಿ ನಿವಾಸಿಯಾದ, ಅಲ್ಲಲ್ಲ, ದೊಡ್ಡೇರಿ ನಿವಾಸಿಯಾದ, ಏ ಇರೋ, ದೊಡ್ಡೇರಿ ನಿವಾಸಿಯಾದ ಹರಿಪ್ರಸಾದ್ ಅವ್ರು ಬಂದವ್ರು ಇವತ್ತು. ಏ ಮಕ ತೋರ್ಸು, ಮಕ ತೋರ್ಸು. ಗೈಸ್, ಇವಾಗ ಹೋಯ್ತಾ ಇದೀವಿ. ಓಯ್ ಮಚ್ಚಿ, ಬಾಯ್ ಮಾಡೋ, ಹಾಯ್ ಮಾಡೋ. ಗೈಸ್, ಇವಾಗ ಬಂದಿದ್ದೀವಿ. ಎಲ್ಲ ಕಾರೆಲ್ಲ ನಾವು ಬರೋ ಅಷ್ಟೊತ್ತಿಗೆ ಎಲ್ಲ ಏನದು ಪರ್ದೆನೆಲ್ಲ ಎತ್ಬಿಟ್ಟು ಎಲ್ಲ ಆಗ್ಲೇ ಕೇಕ್ ಕಟ್ ಮಾಡಿಸ್ತವ್ರೆ. ನಾವು ಕೇಕ್ ಕಟ್ ಮಾಡ್ತಾವ್ರೆ ಇವಾಗ. ರೆಡ್ಡಿ ಫೋಟೋಗ್ರಾಫರ್ ಆಗ್ಬಿಟ್ಟವ್ನು ಇವಾಗ. ಎಲ್ಲ ಕಾರೆಲ್ಲ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಕಾರ್ಗಳವೆ ಇಲ್ಲಿ. ಇವ್ರದೇ ಕಾರು. Sir, congratulation sir. ಇದೇ ಕಾರ್ ತಗೋತಾರೆ ಸರ್. ನಂದು ಕಣ, ಎತ್ಕೊಬಂದು ಇಲ್ಲಿ ಮಡಿಕೊಬಿಟ್ಟವ್ರೆ. ಹೊಡಿತಾರೆ ಅಷ್ಟೇ. ಮಚ್ಚಿ, ನಾವು ಯಾವಾಗಲ ಇಂಥ ಕಾರ್ ತಗೊಳ್ಳೋದು? ಹಾಂ, ದುಡ್ದ್ಬಿಟ್ಟೆ ತಗೋಬೇಕು, ಏನು ದುಡ್ಡು ತಗೊಳಕ್ಕಾಯ್ತದ? ಓ ಮಚ್ಚಿ, ಏನು ಸಮಾಚಾರ? ಹಾಯ್ ಮಾಡೋ. ಇದಕ್ಕೇನಂತಾರೆ, ಬಾಯಲ್ಲಿ ಹೇಳಿ ಕೇಸರಿ. ದುಡ್ಡು ಎಣ್ಸೋ ಪ್ರೋಗ್ರಾಮ್ ಸ್ಟಾರ್ಟ್ ಆಯ್ತು ಇವಾಗೆಲ್ಲ. ಓನರ್ ಅಲ್ಲ ಅವರೇ. ಇಲ್ಲಿಂದ ಮನೆಗೆ ಬಂದು ಇವಾಗ ಇಲ್ಲಿ ಮಳೆ ಹುಯ್ತದೆ. ಕೊನೆವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.